ಹತ್ತನೇ ತರಗತಿಯ ಒಂದು ಒಳ್ಳೆಯ ಸ್ಕೋರಿಂಗ್ ಮತ್ತು ಪಾಸಿಂಗ್ ಪ್ಯಾಕೇಜನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ನೂತನ ಮಾದರಿಯಲ್ಲಿ ಪರಿಷ್ಕೃತ ಪಠ್ಯಪುಸ್ತಕದನ್ವಯ ಇದನ್ನು ಸಿದ್ಧಪಡಿಸಲಾಗಿದೆ. ಇಲ್ಲಿ ಗಣಿತದಲ್ಲಿ ಹೆಚ್ಚು ಅಂಕ ಪಡೀಲಿಕ್ಕೆ ಯಾವ್ಯಾವ ರೀತಿ ಸಿದ್ಧರಾಗಬೇಕು ಅನ್ನೋದನ್ನು ಈ ಪ್ಯಾಕೇಜ್ನಲ್ಲಿ ತಿಳಿಸಲಾಗಿದೆ. ನೋಡಿ, ಇಲ್ಲಿ ಯಾವ್ಯಾವ ವಿಷಯಗಳಿಗೆ ಯಾವ್ಯಾವ ಚಾಪ್ಟರ್ಗಳಿಗೆ ಎಷ್ಟು ಅಂಕ ಅನ್ನೋದನ್ನು ನಿಗದಿಪಡಿಸಿದ್ದಾರೆ. ನೋಡಿ, ಸಂಖ್ಯಾ ಪದ್ಧತಿ, ವಾಸ್ತವ ಸಂಖ್ಯೆಗಳು, ಬಹುಪದೋಕ್ತಿಗಳು, ಇವಕ್ಕೆ ಇಲ್ಲಿ ಪ್ರಶ್ನೆಗಳು ಎಷ್ಟು ಬರ್ತವೆ ಮತ್ತು ಅಂಕಗಳು ಎಷ್ಟು, ಒಟ್ಟು ಅಂಕಗಳು ಎಷ್ಟು ಎಂಬುದನ್ನು ನೀವಿಲ್ಲಿ ನೋಡಬಹುದು. ಸಂಖ್ಯಾ ಪದ್ಧತಿಗೆ, ಬೀಜಗಣಿತಕ್ಕೆ, ರೇಖಾಗಣಿತಕ್ಕೆ ನೋಡಿ, ಸಂಖ್ಯಾ ಪದ್ಧತಿ ಐದು ಅಂಕ, ಬೀಜಗಣಿತ ಇಪ್ಪತ್ತೇಳು ಅಂಕ, ರೇಖಾಗಣಿತಕ್ಕೆ ಹದಿನಾಲ್ಕು ಅಂಕ, ನಿರ್ದೇಶಾಂಕ ರೇಖಾಗಣಿತಕ್ಕೆ ಆರು ಅಂಕ, ತ್ರಿಕೋನಮಿತಿಯ ಒಂದು ಪ್ರಸ್ತಾವನೆ ಮತ್ತು ಅನ್ವಯಕ್ಕೆ ಹತ್ತು ಅಂಕ, ಕ್ಷೇತ್ರಗಣಿತಕ್ಕೆ ಹತ್ತು ಅಂಕ, ಸಂಖ್ಯಾಶಾಸ್ತ್ರಕ್ಕೆ ಎಂಟು ಅಂಕ, ಒಟ್ಟು ಎಂಬತ್ತು ಅಂಕಗಳು. ಇನ್ನು ಇಲ್ಲಿ ಪ್ರಶ್ನೆಗಳು ಇಪ್ಪತ್ನಾಲ್ಕು ಅಂಕ ಸುಲಭದ ಪ್ರಶ್ನೆಗಳು, ನಲವತ್ತು ಸಾಮಾನ್ಯ ಮತ್ತು ಕಠಿಣ ಹದಿನಾರು ಅಂಕಗಳ ಪ್ರಶ್ನೆಗಳಿರ್ತವೆ. ಇವನ್ನ ಇಲ್ಲಿ ನಾನು ಸಾಧಿಸಲೇಬೇಕಾದ ಪ್ರಶ್ನೆಗಳು ಅನ್ನುವಲ್ಲಿ ಕಡ್ಡಾಯ ಪ್ರಶ್ನೆಗಳು ನೋಡಿ, ಗ್ರಾಫ್ ನಾಲ್ಕು ಅಂಕ ಗ್ರಾಫ್ಗೆ, ವೃತ್ತದ ಮೇಲಿನ ಪ್ರಮೇಯಕ್ಕೆ ಮೂರು ಅಂಕ, ತ್ರಿಭುಜದ ಮೇಲಿನ ಪ್ರಮೇಯಕ್ಕೆ ನಾಲ್ಕು ಅಥವಾ ಐದು ಅಂಕ ಮತ್ತು ಮಸ ಲಸ ಕಂಡುಹಿಡಿಯುವುದಕ್ಕೆ ಎರಡು ಅಂಕ, ಅಭಾಗಲಬ್ಧ ಎಂದು ಸಾಧಿಸಿ ಎರಡು ಅಥವಾ ಮೂರು ಅಂಕ, ಬಹುಪದೋಕ್ತಿ ಶೂನ್ಯತೆಗಳನ್ನು ಕಂಡುಹಿಡಿಯುವುದಕ್ಕೆ ಎರಡು ಅಂಕ. ಈ ರೀತಿ ಯಾವುದಕ್ಕೆ ಎಷ್ಟೆಷ್ಟು ಅಂಕಗಳನ್ನು ಅನ್ನೋದನ್ನು ಇಲ್ಲಿ ನೀವು ನೋಡ್ತಾ ಹೋಗ್ಬೋದು. ಒಟ್ಟು ಮೂವತ್ತ್ನಾಲ್ಕು ಅಂಕಗಳು. ಇನ್ನು ನಾನು ಸಾಧಿಸಬೇಕಾದ ಪ್ರಶ್ನೆಗಳು ಅನ್ನುವಲ್ಲಿ ಯಾವ್ಯಾವ ಚಾಪ್ಟರ್ನಲ್ಲಿ ಯಾ ಎಷ್ಟೆಷ್ಟು ಅಂಕದ ಪ್ರಶ್ನೆಗಳು ಅನ್ನುವುದನ್ನು ಇಲ್ಲಿ ನೀವು ನೋಡ್ಬೋದು. ತ್ರಿಕೋನಮಿತಿಯ ಪ್ರಸ್ತಾವನೆ ಎರಡು ಅಂಕ, ಎರಡು ಚರಾಕ್ಷರ ವಾಕ್ಯ ರೂಪದ ಪ್ರಶ್ನೆಗೆ ಮೂರು ಅಂಕ, ವರ್ಗ ಸಮೀಕರಣ ವಾಕ್ಯ ರೂಪದ ಪ್ರಶ್ನೆಗೆ ಮೂರು ಅಂಕ, ತ್ರಿಭುಜದ ಮೇಲಿನ ಸಮಸ್ಯೆಗಳು ಮೂರು ಅಂಕ. ಈ ರೀತಿ ಯಾವ ಯಾವ ರೀತಿ ಎಷ್ಟು ಅಂಕಗಳು ಚಾಪ್ಟರ್ ವೈಸ್ ನೋಡ್ಬೋದು. ಇಲ್ಲಿ ಬೋರ್ಡ್ ಮಾದರಿ ಮತ್ತು ರಾಜ್ಯ ಮಟ್ಟದ ಪ್ರಶ್ನೆ ಪತ್ರಿಕೆಗಳನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಬಿಡಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಮೊದಲನೇದು ಮಸ ಲಸ ಕಂಡುಹಿಡಿಯುವುದು, ಇದಕ್ಕೆ ಒಂದು ಅಂಕ. ಇಲ್ಲಿ ಉದಾಹರಣೆ ಕೊಡಲಾಗಿದೆ, ಐದು ಸಾವಿರದ ಐದು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ. ಈ ರೀತಿ ಒಂದು ಈ ರೀತಿಯ ಒಂದು ಪ್ರಶ್ನೆಗಳನ್ನು ನೀವು ಅಭ್ಯಾಸ ಮಾಡಬೇಕು. ಇನ್ನು ಮಸ ಲಸ ಕಂಡುಹಿಡಿಯುವುದು ಮೂರು ಅಂಕಗಳು. ಇಲ್ಲಿ ಈ ಒಂದು ಕೊಟ್ಟಿರುವಂಥ ಉದಾಹರಣೆಯನ್ನು ಲಕ್ಷ್ಯ ಕೊಟ್ಟು ನೋಡಿರಿ. ಮತ್ತು ಮಸ ಲಸ ಕಂಡುಹಿಡಿಯುವುದು ಎರಡು ಅಂಕ. ಅಂದರೆ ಮೂರು ಅಂಕಕ್ಕೆ ಕೇಳಿದರೆ ಯಾವ ರೀತಿ ಕೇಳ್ತಾರೆ, ಎರಡು ಅಂಕಕ್ಕೆ ಕೇಳಿದರೆ ಯಾವ ರೀತಿ ಇರ್ತದೆ ಅನ್ನೋದನ್ನು ಇಲ್ಲಿ ನೀವು ನೋಡ್ಬೋದು. ಇದೇ ರೀತಿ ಅಭಾಗಲಬ್ಧ ಎಂದು ಸಾಧಿಸಿ, ಇದಕ್ಕೆ ಎರಡು ಅಂಕ. ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆ ಮತ್ತು ಉತ್ತರವನ್ನು ನೋಡಿ.
ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ನೋಡಿ, ಈ ಪ್ರಶ್ನೆ ಮತ್ತು ಉತ್ತರಗಳು ತುಂಬ ಇಂಪಾರ್ಟೆಂಟ್ ಆಗಿರ್ತವೆ. ಈ ಮಾದರಿಯ ಪ್ರಶ್ನೆಗಳನ್ನು ನೀವು ಮಾಡಲಿಕ್ಕೆ ಕಲ್ತ್ಕೊಂಡ್ರೆ ಒಟ್ಟು ಅಂಕ ಗಳಿಸಿದ್ದು ಹನ್ನೊಂದು. ಇನ್ನು ನೋಡಿ, ಎರಡನೇ ದಿವಸ ಅಥವಾ ಸೆಕೆಂಡ್ ಡ್ರಾಪ್ ಆಫ್ ಗ್ಲೂಕೋಸ್ ಅಂದಿದ್ದಾರೆ. ಇಲ್ಲಿ ಸಾಧಿಸುವೆ ಸಾಧಿಸಿದೆ ಫಲ ಅಂತ ಕೊಟ್ಟಿದ್ದಾರೆ. ರೇಖಾತ್ಮಕ ಜೋಡಿಗಳನ್ನು ಬಿಡಿಸಿರಿ, ಎಕ್ಸ್ ವೈ ಬೆಲೆ ಎರಡು ಅಂಕ. ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯುವುದು ಎರಡು ಅಂಕ. ಶೂನ್ಯತೆಗಳ ಮತ್ತು ಮೊತ್ತ ಮತ್ತು ಗುಣಲಬ್ಧ ಕಂಡುಹಿಡಿಯುವುದು, ಇದಕ್ಕೂ ಕೂಡ ಎರಡು ಅಂಕ. ವರ್ಗ ಸಮೀಕರಣದ ಮೂಲ ಸ್ವಭಾವಗಳನ್ನು ವಿವೇಚಿಸುವುದು ಎರಡು ಅಂಕ. ವೃತ್ತದ ಮೇಲಿನ ಪ್ರಮೇಯ, ತ್ರಿಜ್ಯ ಸ್ಪರ್ಶಕ್ಕೆ ಲಂಬ ಮೂರು ಅಂಕ. ನೋಡಿ, ಪ್ರಮೇಯವನ್ನು ಕೊಟ್ ಕೊಟ್ಟಿರ್ತಾರೆ, ಸಾಧಿಸಿದರೆ ಮೂರು ಅಂಕ. ಒಟ್ಟು ಅಂಕ ಗಳಿಸಿದ್ದು ಹನ್ನೊಂದು. ಇನ್ನು ಥರ್ಡ್ ಡ್ರಾಪ್ ಆಫ್ ಗ್ಲೂಕೋಸ್, ಸಮಾಂತರ ಶ್ರೇಣಿಯ ಎನ್ನೇ ಪದ ಕಂಡುಹಿಡಿಯುವುದು ಒಂದು ಅಂಕ. ಇಲ್ಲಿ ಎರಡು ಅಂಕದ್ದು, ಇಲ್ಲಿ ಕೂಡ ನೋಡಿ ಎರಡು ಅಂಕದ್ದು. ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯುವುದು ಎರಡು ಅಂಕ. ಭಾಗ ಪ್ರಮಾಣ ಕಂಡುಹಿಡಿಯುವುದು ಎರಡು ಅಂಕ. ಈ ಎಲ್ಲ ಮಾದರಿಯ ಪ್ರಶ್ನೆಗಳನ್ನು ನೀವು ಅಭ್ಯಾಸ ಅಭ್ಯಸಿಸಿದರೆ ಹೆಚ್ಚು ಅಂಕಗಳನ್ನು ಪಡೆಯಲಿಕ್ಕೆ ಸಾಧ್ಯ. ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು ಸಮ ಮೂರು ಅಂಕ. ಸರಾಸರಿಯನ್ನು ಕಂಡುಹಿಡಿಯುವುದು, ಅದಕ್ಕೂ ಮೂರು ಅಂಕ. ಇಲ್ಲೊಂದು ನೋಡಿ, ಸರಾಸರಿಯನ್ನು ಕಂಡುಹಿಡಿಯುವುದು ಬೇರೆ ಬೇರೆ ಮಾದರಿಯನ್ನು ಕೊಡಲಾಗಿದೆ. ಪರೀಕ್ಷೆಯಲ್ಲಿ ನಿಮಗೆ ಬರುವಂಥ ಮಾದರಿಗಳನ್ನೇ ಇಲ್ಲಿ ನೀಡಲಾಗಿದೆ. ಮಧ್ಯಾಂಕ, ಸರಾಸರಿ, ಬಹುಲಕ ಒಂದು ಅಂಕಗಳು. ಥೇಲ್ಸ್ ಪ್ರಮೇಯ ಐದು ಅಂಕ. ನೋಡಿ, ತುಂಬ ಇಂಪಾರ್ಟೆಂಟ್ ಐದು ಅಂಕಗಳಿಗೆ. ಇನ್ನು ಫಿಫ್ತ್ ಡ್ರಾಪ್ ಬಹುಲಕವನ್ನು ಕಂಡುಹಿಡಿಯುವುದು ಮೂರು ಅಂಕ. ಅಲ್ಲಲ್ಲಿ ಪಾಸ್ ಮಾಡಿ ನೋಡ್ಬೋದು ನೀವು. ಮಧ್ಯಾಂಕವನ್ನು ಕಂಡುಹಿಡಿಯಿರಿ ಮೂರು ಅಂಕ. ವೃತ್ತ ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ ಟಿ ಪಿ ಮತ್ತು ಟಿ ಕ್ಯೂಗಳು ಸ್ಪರ್ಶಕಗಳಾದರೆ ಆ್ಯಂಗಲ್ ಪಿ ಟಿ ಕ್ಯೂದ ಅಳತೆ ನೋಡಿ ಇಲ್ಲಿ ಒಂದು ಅಂಕ. ಕೋನ ಕೋನ ಸಮರೂಪತೆಯ ನಿರ್ಧಾರಕ ಗುಣ ಐದು ಅಂಕ. ಸಿಕ್ಸ್ ಡ್ರಾಪ್ ಆಫ್ ಗ್ಲೂಕೋಸ್ ನೋಡಿ, ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಒಂದು ಅಂಕ. ಯಾವ ಯಾವ ರೀತಿ ಕೇಳಬಹುದು ಅನ್ನೋದನ್ನು ಇಲ್ಲಿ ಒಂದು ಅಂಕದ, ಎರಡು ಅಂಕದ ಪ್ರಶ್ನೆ ಇದೆ, ಮೂರು ಅಂಕದ ಪ್ರಶ್ನೆ ಕೂಡ ಇದೆ ಸಂಭವನೀಯತೆಯಲ್ಲಿ.
ರೇಖಾತ್ಮಕ ಜೋಡಿಗಳನ್ನು ನಕ್ಷೆ ವಿಧಾನದಿಂದ ಬಿಡಿಸಿ, ಇದಕ್ಕೂ ಕೂಡ ನಾಲ್ಕು ಅಂಕ. ರೇಖಾತ್ಮಕ ಜೋಡಿಗಳನ್ನು ನಕ್ಷೆ ವಿಧಾನದಿಂದ ಬಿಡಿಸಿ ನಾಲ್ಕು ಅಂಕ. ನೋಡಿ, ಬೇರೆ ಬೇರೆ ಮಾದರಿಯ ಪ್ರಶ್ನೆಗಳನ್ನು ನೀವು ಇಲ್ಲಿ ನೋಡಬಹುದು. ಇನ್ನು ಲಾಸ್ಟ್ ಡ್ರಾಪ್ ಆಫ್ ಗ್ಲೂಕೋಸ್, ಸುಲಭ ಪ್ರಶ್ನೆ, ಒಂದು ಅಂಕ. ನೋಡಿ, ಪ್ರಶ್ನೆಯನ್ನು ನಾವು ಓದ್ತಾ ಇಲ್ಲ, ಯಾವುದೇ ರೀತಿ ಪ್ರಶ್ನೆಗಳಿವೆ ಅನ್ನೋದನ್ನು ನೋಡಿ. ಸುಲಭ ಪ್ರಶ್ನೆಗಳು. ನಿಮಗೆ ಫಾಸ್ಟ್ ಅನಿಸಿದರೆ ಅಲ್ಲಲ್ಲಿ ಪಾಸ್ ಮಾಡಿ ನೋಡಬಹುದು ಪ್ರಶ್ನೆಗಳನ್ನು. ಈ ಎಲ್ಲ ಮಾದರಿಯ ಪ್ರಶ್ನೆಗಳು ತುಂಬ ಮುಖ್ಯವಾಗಿರುತ್ತವೆ. ಇನ್ನು ಅಧ್ಯಾಯ ಒಂದು, ವಾಸ್ತವ ಸಂಖ್ಯೆಗಳು. ಇಲ್ಲಿ ಏನು ಮುಖ್ಯವಾಗಿ ನೆನಪಿಡಬೇಕಾದಂಥ ಅಂಶಗಳು ಅನ್ನೋದನ್ನು ಇಲ್ಲಿ ಕೊಡಲಾಗಿದೆ. ಇವೆಲ್ಲ ಮುಖ್ಯಾಂಶಗಳನ್ನು ನೀವು ನೆನಪಿಟ್ಟರೆ, ಇಲ್ಲೊಂದು ನೋಡಿ, ಬೂಸ್ಟರ್ ಡೋಸ್ ಅಂತ ಕೊಟ್ಟರೆ ತ್ರಿಕೋನಮಿತಿಯ ಪ್ರಸ್ತಾವನೆ ಎರಡು ಅಂಕಗಳಿಗೆ, ಮೂರು ಅಂಕಕ್ಕೆ. ಇವೆಲ್ಲ ಮಾದರಿಯ ಪ್ರಶ್ನೆಗಳನ್ನು ನೀವು ತಪ್ಪದೇ ಮಾಡಬೇಕು. ಸೆಕೆಂಡ್ ಬೂಸ್ಟರ್ ಡೋಸ್ ನೋಡಿ, ವರ್ಗ ಸಮೀಕರಣದ ವಾಕ್ಯರೂಪದ ಪ್ರಶ್ನೆ, ಸಮಾಂತರ ಶ್ರೇಣಿ ವಾಕ್ಯರೂಪದ ಪ್ರಶ್ನೆ, ಇಲ್ಲಿ ಕೂಡ ಸಮಾಂತರ ಶ್ರೇಣಿ ವಾಕ್ಯರೂಪದ ಪ್ರಶ್ನೆ. ಥರ್ಡ್ ಬೂಸ್ಟರ್ ಡೋಸ್, ತ್ರಿಭುಜದ ಮೇಲಿನ ಸಮಸ್ಯೆಗಳು, ವೃತ್ತದ ಮೇಲಿನ ಸಮಸ್ಯೆಗಳು, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಮೂರು ಅಂಕ, ಮೇಲ್ಮೈ ವಿಸ್ತೀರ್ಣ ನೋಡಿ ಐದು ಅಂಕ. ಇದಿಷ್ಟು ಈ ಪಾಸಿಂಗ್ ಪ್ಯಾಕೇಜನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡಿದ್ದಾದರೆ ಸಂಪೂರ್ಣ ಅಂಕಗಳನ್ನು ಗಣಿತದಲ್ಲಿ ಪಡೆಯಬಹುದು. ಮತ್ತೆ ಭೇಟಿಯಾಗೋಣ.